ನಮಸ್ಕಾರ, ನಾನು ಜಯಪ್ರಕಾಶ್ ಉರುಫ್ ಜೆಪಿ. ರಂಗಭೂಮಿ, ಕಿರುತೆರೆ, ಚಲನಚಿತ್ರ ಹಾಗೂ ಸಾಮಾಜಿಕ ಸೇವಾ ಕ್ಷೇತ್ರಗಳಲ್ಲಿ ಕಿಂಚಿತ್ ಸೇವೆ ಸಲ್ಲಿಸಿದ ಅನುಭವ. ಉಪೇಂದ್ರರವರ ಮೊದಲನೇ ಯಶಸ್ವಿ ಚಲನಚಿತ್ರ ಉಶ್, ಇದರಲ್ಲಿ ನನ್ನದು ಮುಖ್ಯ ಅಭಿನಯ. ಆ ಒಂದು ಹಾಡನ್ನು ಕೇಳೋಣ ಅಲ್ಲ?
ಅವನಲ್ಲಿ ಇವಳಲ್ಲಿ ಮಾತಿಲ್ಲ, ಕಥೆಯಿಲ್ಲ. ಎದುರೆದುರು ಬಂದಾಗ, ಹೆದರ್ ಹೆದರಿ ನಿಂತಾಗ, ಅಲ್ಲೇ ಆರಂಭ ಪ್ರೇಮ. ಅವನಲ್ಲಿ ಇವಳಲ್ಲಿ ಮಾತಿಲ್ಲ, ಕಥೆಯಿಲ್ಲ. ಎದುರೆದುರು ಬಂದಾಗ, ಹೆದರ್ ಹೆದರಿ ನಿಂತಾಗ, ಅಲ್ಲೇ ಆರಂಭ ಪ್ರೇಮ. ಅವನಲ್ಲಿ ಇವಳಲ್ಲಿ ಮಾತಿಲ್ಲ, ಕಥೆಯಿಲ್ಲ.
ಈ ಚಲನಚಿತ್ರದಲ್ಲಿ ಉಪೇಂದ್ರ ಅವರು ಹಲವಾರು ತಾಂತ್ರಿಕ ವರ್ಗದವರನ್ನ, ಕಲಾವಿದರನ್ನ ಪರಿಚಯಿಸಿದ್ರು. ಸಾಧು ಕೋಕಿಲ ಅವರ ಮೊದಲನೆಯ ಚಲನಚಿತ್ರ ಇದು. ಸಂಗೀತ ಮತ್ತು ಅಭಿನಯಿಸಿತ್ತು.
ನೋಡಿ ನೋಡಿ ಪ್ರೇಮವನ್ನು ಮಾಡೋದಲ್ಲ, ಮಾಡುತ್ತಲಿ ಹಾಡೋದಲ್ಲ, ಹಾಡಿನಲ್ಲಿ ಹೇಳೋದಲ್ಲ, ಹೇಳುವುದ ಕೇಳೋದಲ್ಲ, ಕೇಳುತ್ತಲಿ ಕಲಿಯೋದಲ್ಲ, ಕಲಿತುನೇ ಮಾಡೋದಲ್ಲ, ಮೌನವೇನೇ ಧ್ಯಾನವೇ ಪ್ರೇಮ. ಅವನಲ್ಲಿ ಇವಳಲ್ಲಿ ಮಾತಿಲ್ಲ, ಕಥೆಯಿಲ್ಲ.
ಈ ಅದ್ಭುತವಾದ ಹಾಡನ್ನ ಹಾಡಿದವರು ದಿವಂಗತ ಎಲ್.ಎನ್. ಶಾಸ್ತ್ರಿಯವರು. ತುಂಬಾ ಅದ್ಭುತವಾಗಿ ಹಾಡಿದರು. ಈ ಹಾಡು ಯೂಟ್ಯೂಬ್ನಲ್ಲಿ ಸುಮಾರು 5 ಮಿಲಿಯನ್ನಕ್ಕೂ ಹೆಚ್ಚು ವೀಕ್ಷಣೆಗಳನ್ನು ಕಂಡಿದೆ. ಇನ್ನು ಬೇರೆ ಬೇರೆ ಚಾನೆಲ್ಗಳಲ್ಲಿ ಇನ್ನೂ ಹೆಚ್ಚಿನ ವೀಕ್ಷಣೆ ಕಂಡಿದೆ.
ನೀನೇ ಎಲ್ಲ, ನೀನಿರದೆ ಬಾಳೇ ಇಲ್ಲ ಅನ್ನುವುದು ಪ್ರೇಮ ಅಲ್ಲ. ಮರಗಳನ್ನು ಸುತ್ತೋದಲ್ಲ, ಕವನಗಳ ಗೀಚೋದಲ್ಲ, ನೆತ್ತರಲಿ ಬರೆಯೋದಲ್ಲ, ವಿಷವನ್ನು ಕುಡಿಯೋದಲ್ಲ, ಮೌನವೇನೇ ಧ್ಯಾನವೇ ಪ್ರೇಮ. ಅವನಲ್ಲಿ ಇವಳಲ್ಲಿ ಮಾತಿಲ್ಲ, ಕಥೆಯಿಲ್ಲ. ಎದುರೆದುರು ಬಂದಾಗ, ಹೆದರಿ ನಿಂತಾಗ, ಅಲ್ಲೇ ಆರಂಭ ಪ್ರೇಮ. ಅವನಲ್ಲಿ ಇವಳಲ್ಲಿ ಮಾತಿಲ್ಲ, ಕಥೆಯಿಲ್ಲ.